ಗಜಮಾಕ್ ಹೋದಿ ಕಲಾಸ್ನಿ ನನಗ್ ಮಾಡೋಂಗಿಲ್ಲ. ಹಿಂಗ ಟಚ್ ಮಾಡ್ಕೊಡ್ದ ಕಲಾಸ್ ನಿನ್ ಜೀವನ. ಏನ ಏನ ಇಬ್ಬರ ಹೆಂಡರನ ಮದವಿ ನಿನಾದಿ ಕರಕೊಂಡಾಡವಿಗೆ ನೀ ಹಾದಿ ಹಗಲ ಮಗಲ ಹೇಳತೇನಿ ನಿನ್ನ ಹೆಂಡರ ಸೋತಿ. ಅವರಿಬ್ಬರನ ಬಿಟ್ಟರ ಇದಕ್ಕ ಹತ್ತಂಗಿಲ್ಲ ನಿದ್ದಿ. ಏನಾರ ಇದ್ರ ಮಾತಾಡ. ಹೋದ ವರ್ಷ ಅಲ್ಲಿ ಹೊಳಿ ಜೈನಾಪುರದಾಗ ಹಾಡಿದ್ದಿ ಅವ್ರಿಗೆ ನಾನ ಏನ ಹೇಳಿ ನಿನ್ನ ಕ್ಯಾನ್ಸಲ್ ಮಾಡಿಸೇನಂತೀದಿ. ಹನುಮಪ್ಪನ ಜಾತ್ರೆಗೆ ಬಂದೇನಿ, ಹನುಮಪ್ಪನ ಮ್ಯಾಗ ಆಣಿ ಮಾಡಿ ಹೇಳ್ತೇನೆ. ಇಲ್ಲ ಸತ್ಯ ಹೇಳವನ ನಾಲ್ಕ ದಿನ ಬದುಕುವಲ್ ನೀ ಸತ್ಯ ಹೇಳ ಸಾಯವಣ. ನಿನ್ನಂಗ ಜೊಳ್ಳ ತೋರವಲ್ಲ ಕಡಿಬಿಡಿಕಿ. ಸುಳ್ಳು ಹೇಳ್ಬೇಡ. ಏನ ಸುಳ್ಳಿಗೆ ಸುಖ ಇರಂಗಿಲ್ಲ, ಬಾಳ ದಿವಸ ಇರಂಗಿಲ್ಲದ. ಯಾಕ ಹೋದ ವರ್ಷ ಕೊಟ್ಟಾವಾಗ ಯಾಕ ಕೊಡಂಗಲ್ಲ ನೀವಂತಂದ್ರ ಹಿರಿಯರ ಮನ್ಸಿಗೆ ಬಂದಿಲ್ರಿ ಅವ ಅಂತಂದ್ರ ಅವ್ರು. ಕೈಲಿ ಹಾಕಿ ಕೊಡ್ಬೇಕ, ಕೈಯಾಗ ಹಿಡ್ಕೊಳಕ್ ಕೊಡ್ಬೇಕ? ಕೊಡ್ತಂತ ಇಲ್ಲಿ ಎರಡು ಪೆನ್ ಅದಾವ, ಒಂದು ಕೊಡ್ಪ. ಪೆನ್ ಬರ್ಯಾಕ ಬರಂಗಿಲ್ಲ ಅಂತೀವಿ. ಇರ್ಲಿ ಕೇಳ. ಏ ಕುಟ್ಟಿ ಕುಟ್ಟಿ ಅನ್ಕೊಂತ ಅಂತೀಯಲ್ಲ ಗೊಡ್ಡಿಯ ನನಗಿಡ್ಡಿ. ಬಾಳ ನನ್ನ ಮುಂದೆ ಬಾಲ ಬೆಚ್ಚಬ್ಯಾಡ ನನಗಿಡ್ಡಿ. ಹೆಚ್ಚು ಕಡಿಮೆ ಹಾರ್ಯಾಡಿದ್ರ ಹರಿದಿತ್ತು ನಿನ್ನ. ಹಂಗೆಲ್ಲ ಬೇಡ. ಇಲ್ಲ ಹೇಳಿ ಸಂಭಾಳಿಸುವ ಅನ್ನೋಂಗಿಲ್ಲ ಹಂಗೆಲ್ಲ ಅವ್ರ. ಏ ದಡ್ಡಿ ಸುಮ್ ಕುಂದ್ರ. ಕೇಳ. 101 ಮಂದಿ ಮಕ್ಕಳ ನನ್ನೂ ಅಲ್ಲಂತಿದಿ. ಈ ಕುಡ್ಡು ನೋವ ಕುಡ್ಡಿ ಹೊಟ್ಟೆಗಿದ್ದಿದ್ದು ನನ್ನುವ ಕುಡ್ಡಿವ ಏನ ಆದ್ರ ನಿನ್ನು ಒಟ್ಟ ಸತ್ರ ಸಾಯವನ್ನಕ್ಕ ಗಜಮಾ ಮಾಡೇ ಸಾಯವಂತ. ಗಜಮಾಕ್ ಹೋದಿ ಕಲಾಸ್ನಿ ನನಗ್ ಮಾಡೋಂಗಿಲ್ಲ. ಹಿಂಗ ಟಚ್ ಮಾಡ್ಕೊಡ್ದ ಕಲಾಸ್ ನಿನ್ ಜೀವನ. ಏನ ಏನ ಮಾಡುದು ನಿನ್ನ ಹಣೆ ಬಾರಕ ಎರಡು ಹೆಂಡ್ರದಾರ ಮುತ್ತಿನಂತಾರ. ಆದ್ರ ಮುತ್ತು ಕೊಡಾಕು ನಿನಗ ಆಗೋಂಗಿಲ್ಲ, ಕೊಟ್ರ ಸತ್ತ ಹೊಕ್ಕಿಯಲ್ಲೋ ಅದ ಜಗದಾಗ.
ನೀನು ಹಿಂಬಾಲೆ 5 ಮಂದಿ ಯಾಕೆ ಇಟ್ಕೊಂಡಿ ಅನ್ನೋದು ಗೊತ್ತೈತಿ ನನಗೆ ಪಾಂಡುರಾಜ. ಏನ ಅವರಿಂದ ಅಟ್ ಬಾಳೆ ನಡಿಲಿ ಅಂತೇಳಿ ಕೆಲಸ ಚಾಲೂ ಮಾಡೀನಿ. ಹೇಳ್ತೇನೆ, ಮುಂದಿನ ಪಾಳಕ್ಕೆ ಬರ್ತಾರ ಅವ್ರು. ಯಾರ್ಯಾರ? ದೇವಲೋಕದಿಂದ ಯಮಧರ್ಮ ವಾಯು ಇಂದ್ರ ಬಂದ್ ನಿನ್ನ ಮನೆತನ ಬಾಳೆ ನಡೆಸಿ ಕೊಡ್ತಾರ ಮುಂದಿನ ಪಾಳೆಕ ಕೇಳುವಂತಿ. ಆದ್ರೆ ಹೆಂಡತಿ ಮುಟ್ಟಿದ್ರೆ ಯಾಕೆ ಸಾಯ್ತಿ, ಕಾರಣ ಏನೈತಿ, ಅದನ್ನ ಹಾಡಿ ಹೇಳ್ತೇನೆ. ನಿನ್ನಂಗ ಡೊಂಗಿ ಚಾಲ್ ಹುಡುಕಾಡೋದಿಲ್ಲ ನಾ. ಏನೋ ಇದ್ರು ಒರಿಜಿನಲ್ ಚಾಲ್ ನಾನು. ಕೇಳ, ಒಂದ್ ನಾಟಕ ಚಾಲ್ ಐತಿ. ಹೇ ಮಾದ್ರಿ ನೀ ಬಾ, ಬ್ರ್ಯಾಂಡ್ ಏನು ಯೂಸ್ ಮಾಡ್ತಿರ್ತೇವಲ್ಲ, ಅದು ಕ್ವಾಲಿಟಿ ಕಳ್ಕೊಂತಂದ್ರ ಹೊಳ್ಳಿ ಆ ಬ್ರ್ಯಾಂಡ್ ಮೂಸ್ ನೋಡಕ್ ಜನ ಹಿಂದ್ ಮುಂದ್ ಮಾಡ್ತಾರ. ಒಟ್ಟ ಬ್ರ್ಯಾಂಡ್ ಕ್ವಾಲಿಟಿ ಕಳ್ಕೊಬಾರ್ದು. ಯಾಕ್ರೇಣ ಬ್ರ್ಯಾಂಡ್ ಬ್ರ್ಯಾಂಡ್ ಆಗಿದ್ರನ ಅದಕ್ಕೊಂದು ಕ್ವಾಲಿಟಿ, ಅದಕ್ಕೆ ಜನ ಮನಸ್ಸು ಮಾಡ್ತಾರ. ಕ್ವಾಲಿಟಿ ಕಳ್ಕೊಂತಿ ಹಿಂಗಾಕತ್ ನೋಡ್ ಬಾಳೆ. ನನ್ನ ಸನಿಹ ಬಳಿ ಬಂದು ಸುಖವಾಣಿ ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆಯ ಸನಿಹಕ್ಕೆ. ನೋಡ ಪಾಂಡುರಾಜ ಅಕ್ಕಿನ ಮಾದ್ರಿ ದೇವಿನ ಮುಟ್ಟಾಕ ಹೊಕ್ಕಾನ. ಯಾಕಂದ್ರ ಕಿಂದಮನ ಶಾಪ ಇದು ನಾಟಕ ಚಾಲ. ಇಂಥ ಚಾಲ ಹುಡುಕ್ಯಾಡ. ಹೊಳ್ಳ ಮಳ್ಳ ಬರ್ತಿದೆಯ ಸರ್ಕಿ ಜೋ ಸರ್ಸೇವೋ ಧೀರೆ ಧೀರೆ. ಅವನೊಂದಷ್ಟು ಗಂಟು ಹಾಕೊಂಡಿಟ್ಬಿಟ್ಟಾನ. ಒಟ್ಟು ಚಾಲ್ ಹೊಳ್ಳ ಮಳ ಅವನ ಹಾಡುದು. ನಡುವೂರಾಗ ಕಟ್ಟದರ ಕಟಿಲಿ ತರ್ತಿನ ಬಡದಲ್ಲ, ಬಿಟ್ಟರಿವ ಜಾತಿ ಮಗಲ್ಲ ಅಂತಾವೆಲ್ಲ ಬಿಡವಣ. ನಮ್ಮ ಭಜನಾಕ ಹೊಂದಬೇಕವು ಚಾಲ, ಅಂತ ಚಾಲ ಹುಡುಕ್ಯಾಡ. ಏನ ನೋಡಿ, ಯಾವ ಕಾರಣಕ್ಕ ಪಾಂಡುರಾಜ ಮಾದ್ರಿ ದೇವಿ ಮುಟ್ಟಿ ಸಾಯ್ತಾನ? ಹೆಂಡ್ರಿದ್ರು ಮಕ್ಕಳು ಯಾಕಾಗಂಗಿಲ್ಲ? ಯಾರ ಶಾಪ ಆತವಂಗ? ಚಾಲ್ ಹಸ್ತನಿಕ್ಕ.
ನಮ್ಮ ಊರಾನ ಬಂಗಾರ ಗಿಂಡಿ ನನ್ನ ಕೂಡ ಯಾಕ ಶಟಗೊಂಡಿ. ಚಾಲ ಇಂಥ ಹುಡುಕಾಡ್ಬೇಕು ಅಂದ್ರ ಭಜನಾಕ್ ಲೈಕ್ ಕಾಯು. ಇದು ಕ್ವಾಲಿಟಿ ಕಳ್ಕೊಂಡ ಮ್ಯಾಗ ಏ ನನ್ನ ಬ್ರ್ಯಾಂಡ್ ಐತ್, ನನ್ನ ಬ್ರ್ಯಾಂಡ್ ಐತಿ ಅಂದ್ರೆ ಯಾರು ನೋಡ್ತಾರ ಬ್ರ್ಯಾಂಡ್? ಹಂಗ ಕ್ವಾಲಿಟಿ ಇಟ್ಕೊಂಡು ಬ್ರ್ಯಾಂಡ್ ಇದ್ದಿದ್ರ ಇಸ್ರಾಲ್ ನನ್ನ ಜೋಡಿ ಜತ್ತಕ್ಕಿತ್ತ. ಅದ ಕ್ವಾಲಿಟಿ ಇಟ್ಕೊಂಡಿದ್ರ ಅದ ಇಲ್ಲಿ ನನ್ ಕೂಡ ಜತ್ತಕ್ಕಿತ್ತ. ಅದು ಕ್ವಾಲಿಟಿ ಕಳ್ಕೊಂಡತಿ. ಇಬ್ಬರ ಹೆಂಡರನ ಮದವಿ ನಿನಾದಿ ಕರಕೊಂಡಾಡವಿಗೆ ನೀ ಹಾದಿ. ಹಗಲ ಮಗಲ ಹೇಳತೇನಿ ನಿನ್ನ ಹೆಂಡರ ಸುದ್ದಿ. ಅವರಿಬ್ಬರನ ಬಿಟ್ಟರ ಇದಕ್ಕ ಹತ್ತಂಗಿಲ್ಲ ನಿದ್ದಿ. ಗುದ್ದ ಇವ ಗುದ್ದಕ್ಕ ಗುದ್ನೆ ಹೋಗ್ಯಾನ ಇವನಲ್ಲೇ. ಹಿಂಗ್ ನೋಡಿ ತೆಳಗ ಹಾಸೆ ನಿನಗ ಮ್ಯಾಲ ಹಚ್ಚಿ ಮಣಗಿಸ್ಯಾರ ಹಂಗ. ಇಬ್ಬರ ಹೆಂಡರನ ಮದವಿ ನಿನಾದಿ ಕರ್ರಕೊಂಡಾಡವಿಗೆ ನೀ ಹಾದಿ. ಹಗಲ ಮಗಲ ಹೇಳತೇನಿ ನಿನ್ನ ಹೆಂಡರ ಸುದ್ದಿ. ಅವರಿಬ್ಬರನ ಬಿಟ್ಟರ ನಿನಗ ಹತ್ತಂಗಿಲ್ಲ ನಿದ್ದೆ. ಹೌದಾ? ಎಲ್ಲಿ ಹೋಗಿದ್ದಿ? ಶತಶೃಂಗ ಅಡವಿಗೆ ಕರ್ಕೊಂಡ ನೀ ಹಾದಿ. ನಿನ್ನ ಹೆಂಡರ ಗುಡಿಸಲದಾಗ ನೀನು ಬಿಟ್ಟಿದ್ದಿ. ಹೌದಲ್ಲ? ಶತಶೃಂಗ ಅಡವಿಗೆ ಕರ್ಕೊಂಡ ನೀ ಹಾದಿ. ನಿನ್ನ ಹೆಂಡರ ಗುಡಿಸಲದಾಗ ನೀನು ಬಿಟ್ಟಿದ್ದಿ. ಬ್ಯಾಟಿಗೆ ಹಾದಿ ಚಿಗರಿ ನೋಡಿದಿ, ಬಿಲ್ ಹಿಡದಿ, ಬಾಣ ಹೂಡಿದಿ. ನೋಡ, ರಾಜ್ಯ ನೀತಿ ನಿಯಮ ಏನದಾವ ಅಂದ್ರ, ಇವಕ್ಕ ಹೋದ್ರ ಸಂಭೋಗ ಮಾಡೋ ಪ್ರಾಣಿಗೆ ಬಾಣ ಹೊಡೆಯಂಗಿಲ್ಲ, ನೀರು ಕುಡಿಯುವಂತ ಪ್ರಾಣಿಗೆ ಬಾಣ ಹೊಡೆಯಂಗಿಲ್ಲ, ಡಿಲಿವರಿ ಆಗುವಂತ ಪ್ರಾಣಿಗೆ ಬಾಣ ಹೊಡೆಯಂಗಿಲ್ಲ. ಇವ್ ರಾಜ, ಇವ್ ಎಲ್ಲ ಗೊತ್ತಿತ್ತು ಇವಂಗ. ಗೊತ್ತಿದ್ರು ಸಹಿತ ಸಂಭೋಗ ಮಾಡುವಂತ ಜಿಂಕಿಗೆ ಯಾಕೆ ಬಾಣ ಹೊಡೆದಿ? ಆ ಅದಕ್ಕ ಮತ್ ಚಟ ಹತ್ತಿದೀನಿ, ಚಟ ಅನ್ಕೊಂತನ.
ಹಗಲ ಮಗಲ ಹೇಳತೇನಿ ನಿನ್ನ ಹೆಂಡರ ಸುದ್ದಿ, ಅವರಿಬ್ಬರನ್ನ ಬಿಟ್ಟರ ನಿನಗ ಹತ್ತಂಗಿಲ್ಲ ನಿದ್ದೆ. ನೋಡಲ್ಲಿ ಕಿಂದಮ ದಂಪತಿಗಳ ಹಗಲಿ ಮಾನವರಿಗೆ ಸಂಭೋಗ ನಿಷೇಧ ಇದ್ದಿದ್ದಕ್ಕ ಜಿಂಕೆ ರೂಪದೊಳಗ ತನ್ನ ಹೆಂಡತಿ ಜೊತೆ ಸಂಭೋಗ ಮಾಡ್ತಿರ್ತಾನ. ಅವಾಗ ಈ ಪಾಂಡುರಾಜ ಅವ್ರಿಗೆ ಬಾಣ ಹೊಡೆದಾಗ ಅವ್ರು ಏನಂತ ಸವಾಲು ಕೇಳಿದ್ನ ಹುಳಗಡಿಕಿ ಕಡಿಬಿಡಿಕಿಂತೀಯ? ಏ ಹುಳಗಡಿಕಿ, ನಮ್ಮ ಸವಾಲಿನ ಉತ್ತರ ಯಾವುದು ಸಕಲ ವಸ್ತುಗಳಲ್ಲಿಯೂ ಸಾರತರವಾದದ್ದು ಅಂದ್ರ ಅಮೃತವು. ಸಕಲ ವಸ್ತುಗಳಲ್ಲಿಯೂ ಸಾರತರವಾದದ್ದು. ಏನೇನು ಮಾತಾಡ್ತಿ ಲೆಕ್ಕಕ್ಕಿಲ್ಲದ ಮಾಸ್ತರ.